ತಮ್ಮೆಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಮ್ಮ ಹನ್ನೆರಡನೆಯ ಶತಮಾನದಲ್ಲಿದ್ದ ಶರಣರು ಅವರು ಕೊಟ್ಟೋಗಿರ್ತಕ್ಕಂತಹ ಒಂದು ಜ್ಞಾನದ ಭಂಡಾರವನ್ನು ಇವತ್ತಿನ ಜನ್ರೇಷನ್ ಅವರು ತಿಳ್ಕೊಂಡು ಅರಿತು ಬಾಳಬೇಕಾಗಿದೆ. ಆದ್ದರಿಂದ ನಮ್ಮ ವಿಶ್ವಗುರು ಬಸವಣ್ಣನವರು ಒಂದು ಅದ್ಭುತವಾದ ವಚನವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ವಚನ ನೋಡಿ ಎಷ್ಟು ಚೆನ್ನಾಗಿದೆ. ಮುತ್ತು ಉದಕದಲಾಗದು, ಉದಕ ಮುತ್ತಿನಲಾಗದು, ತತ್ವ ಘಟಿಸಿದ ಸಮುಹೂರ್ತದಲ್ಲದೆ ಬೆತ್ತ ವೇದ್ಯವಾಗದು, ಸದ್ಗುರುವಿನ ಕರುಣಕಲ್ಲದೆ ಕರ್ತೃ ಕೂಡಲ ಸಂಗಮ ದೇವರ ಒಲವಿನ ದಯದ ಚಿತ್ತವಿಡಿದಂಗಲ್ಲದೆ ಶಿವತತ್ವ ಸಾಹಿತ್ಯವಾಗದು. ನೋಡಿ, ಸಾಮಾನ್ಯವಾಗಿ ಹಿರಿಯರು ಹೇಳೋ ಮಾತನ್ನ ಕೇಳಿರ್ತೀವಿ, ಎಲ್ಲದಕ್ಕೂ ಒಂದು ಸಮಯ ಬರಬೇಕು, ಸಮಯ ಬರಲಿ ಬಿಡಿ, ಕಾಯಿ ಕಾಯೋಣ ಅಂತ. ಆದರೆ ನಾವು ಅದನ್ನು ತಪ್ಪಾಗಿ ಅರ್ಥೈಸಿಕೊಂಡಿರ್ತೀವಿ. ಏನು ಪ್ರಯತ್ನ ಮಾಡದೆ ನಮಗೆ ಒಳ್ಳೆಯ ಸಾಫಲ್ಯಗಳು, ಒಳ್ಳೆಯ ರಿಸಲ್ಟ್ಗಳು ಬರುತ್ತೆ ಅಂತ ಕಾಯ್ಕೊಂಡು ಕುಳಿತುಕೊಳ್ಳೋದು ಎಷ್ಟು ಸರಿ ಹೇಳಿ. ಇನ್ನೊಂದು ರೀತಿ ಇದೆ, ಏನು ಅಂದರೆ ಪ್ರಯತ್ನ ಶುರುವಾಗ್ತಿದ್ದ ಹಾಗೆ ಕ್ವಿಕ್ ರಿಸಲ್ಟು. ಇವತ್ತಿನ ಕಾಲದಲ್ಲೆಲ್ಲ ಫಾಸ್ಟ್ ಫುಡ್ ಸಂಸ್ಕೃತಿ ಅಲ್ವಾ, ಹೀಗೆಲ್ಲ. ಹಾಗಾಗಿ ನಾವು ಏನೋ ಒಂದು ಪ್ರಯತ್ನ ಮಾಡ್ತೀವಿ, ಅದಕ್ಕೆ ಒಳ್ಳೆಯ ಪ್ರತಿಫಲ ತಕ್ಷಣ ಸಿಕ್ಬಿಡ್ಬೇಕು ನಮಗೆ. ಇವತ್ತು ಓದಿದರೆ ನಾಳೆನೇ ಎಕ್ಸಾಮಲ್ಲಿ ಫಸ್ಟ್ ರ್ಯಾಂಕ್ ಬಂದ್ಬಿಡ್ಬೇಕು. ಏನೋ ಒಂದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೀವಿ, ಒಂದು ಪೋಸ್ಟ್ ಹಾಕ್ತೀವಿ, ಅದಕ್ಕೆ ನಾಳೆನೇ ನೂರಾರು ಲೈಕ್ ಬಂದ್ಬಿಡ್ಬೇಕು. ನಾವು ಬೇಗ ದೊಡ್ಡ ಮನುಷ್ಯರಾಗಿ ಬೆಳೆದು ಬಿಡಬೇಕು. ಈ ರೀತಿ ಎಕ್ಸ್ಪೆಕ್ಟೇಷನ್ನ ನಮ್ಮ ಈ ಜನ್ರೇಷನಲ್ಲಿ ಹೆಚ್ಚಾಗಿದೆ. ಅದಕ್ಕೆ ನಾವು ಒಂದು ಸಮಜಾಯಿಸಿ ಇಟ್ಕೊಂಡು ಇರ್ತೀವಿ, ಒಳ್ಳೆ ಲಕ್ ಇದ್ದರೆ ಎಲ್ಲ ಆಗುತ್ತೆ ಅಂತ, ಒಳ್ಳೆ ಅದೃಷ್ಟ ಇದ್ದರೆ ಎಲ್ಲ ಆಗುತ್ತೆ ಅಂತ. ಅದೃಷ್ಟ ಅನ್ನೋದು ಲಾಟ್ರಿ ಟಿಕೆಟ್ ಖಂಡಿತ ಅಲ್ಲ. ಈ ಅದೃಷ್ಟ ಅನ್ನೋದು ಎರಡು ರೀತಿ ಇದೆ, planned luck and blind luck. Planned luck ಅಂತ ಅಂದರೆ ಏನು ಅಂದರೆ, ನಾವು ಮಾರ್ಕೆಟ್ನಲ್ಲಿ ಇರ್ತೀವಿ ಅಂದ್ಕೊಳ್ಳಿ, ನಮಗೆ ಒಂದು ರೀತಿ ತಿಳಿಯುತ್ತೆ, ಈ ಥರ ಏನೋ ವೈರಸ್ ಬಂದಿದೆ, ಕೊರೋನಾ ವೈರಸ್ ಬರ್ತಿದೆ ಅಂತ ಸ್ವಲ್ಪ ಮೊದಲೇ ಏನೋ ತಿಳಿದ ಹಾಗೆ ನಾವು ನಮ್ಮ ಇನ್ವೆಸ್ಟ್ಮೆಂಟ್ನ ಹೆಲ್ತ್ ಕೇರ್ ಸೆಂಟರ್ನಲ್ಲಿ, ಮ್ಯೂಚುವಲ್ ಫಂಡ್ಸ್ನಲ್ಲಿ ಜಾಸ್ತಿ ಹಾಕೋದು. ಮುಂದೆ ಆ ಫ್ಯಾಂಡಮ್ಗೆ ಜಾಸ್ತಿ ಆಗುತ್ತೆ, ಲಸಿಕೆಯ ಅವಶ್ಯಕತೆ ಹೆಚ್ಚಾದಾಗ ನಮ್ಮ ಸ್ಟಾಕ್ ರೇಟ್ಸ್ ಏರಿಕೆ ಆಗುತ್ತೆ. ಅದು ಲಕ್ಕೆ ಅಷ್ಟೇ ಅಲ್ಲ, ಯಾವುದೇ ಒಂದು ಕೋರ್ಸ್ ಇರುತ್ತೆ. ಈಗ ಮಿಷಿನ್ ಲರ್ನಿಂಗ್ ಬಗ್ಗೆ ಮಾತಾಡ್ತಿರ್ತೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಬಗ್ಗೆ ಮಾತಾಡ್ತಿರ್ತೀವಿ. ಇದನ್ನು ಎಷ್ಟೋ ಜನ ಕಲ್ತ್ಕೊಂಡ್ಬಿಟ್ಟು ಮುಂದೊಂದು ದಿನ ಅದಕ್ಕೆ ಒಳ್ಳೆ ಡಿಮ್ಯಾಂಡ್ ಬರುತ್ತೆ, ಹಾಗಾಗಿ ಅವರು ಅಭಿವೃದ್ಧಿ ಹೊಂದ್ತಾರೆ. ಹಾಗಂತ ಹೊರಗಿನವರು ನಾವೇನು ಅನ್ಕೊಂತೀವಿ ಅಂದರೆ ಏನೋ ಅದೃಷ್ಟ ಇತ್ತು ಬಿಡು, ಚೆನ್ನಾಗಾದ್ರು ಅಂತ ಅನ್ಕೊಂತೀವಿ. ಅದು ಖಂಡಿತ ಅಲ್ಲ. ಲಕ್ ಅಂದರೆ ಅದು ಅವರ ಒಂದು ಐಡಿಯಾ ಇಟ್ಕೊಂಡು ಒಂದು ಪ್ರಯತ್ನ ಮಾಡ್ತಾ ಹೋಗ್ತಾರೆ, ಆಗ ಅದೃಷ್ಟ ಅವ್ರಿಗೆ ಒಲಿದಿರುತ್ತೆ. ಸೊ ಬ್ಲೈಂಡ್ ಲಕ್ ಅಂದರೆ ಈಗ ಬಂದಿದೆ, ಸುಮ್ಮನೆ ಒಂದು ಅದೃಷ್ಟ ಏನಾದರೂ ದಾರಿಲಿ ಹೋಗ್ತಾ ಇರ್ತೀವಿ, ಒಂದು ಸಾವಿರ ರೂಪಾಯಿ ನೋಟು ಅಥವಾ ಐನೂರು ರೂಪಾಯಿ ನೋಟು ನಮಗೆ ಸಿಕ್ಬಿಡುತ್ತೆ. ಅದು ಬ್ಲೈಂಡ್ ಲಕ್. ಅಂದರೆ ಅದನ್ನೇ ಕಾಯ್ಕೊಂಡು ಕೂತ್ಕೊಳ್ಳೋದು ನಮ್ಮ ಸೋಮಾರಿತನದ ಲಕ್ಷಣ ಆಗ್ಬಿಡುತ್ತೆ. ಅದಕ್ಕೆ ಇಲ್ಲಿ ಬಸವೇಶ್ವರರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಮುತ್ತು ಉದಕದಲಾಗದು, ಉದಕ ಮುತ್ತಿನಲಾಗದು. ಇಲ್ಲಿ ಮುತ್ತು ಅನ್ನುವ ಪದನ ಅವರು ಕರ್ಮಫಲ, ಮಾಡಿದ ಕೆಲಸಕ್ಕೆ ಒಂದು ಒಳ್ಳೆಯ ಫಲಿತಾಂಶ ಸಿಗೋದಿರಬಹುದು ಅಥವಾ ಯಾವುದೇ ಒಂದು ವ್ಯಾಪಾರದಲ್ಲಿ ಲಾಭ ಇರೋದೇ ಆಗಿರಬಹುದು. ಇದರ ಬಗ್ಗೆ ಸಾಂಕೇತಿಕವಾಗಿ ಅವರು ಮುತ್ತು ಅಂತ ಹೇಳ್ತಾರೆ. ಮುತ್ತು ಉದಕದಲಾಗದು, ಉದಕ ಮುತ್ತಿನಲಾಗದು. ಮುತ್ತು ಹೇಗೆ ಆಗುತ್ತೆ ಅನ್ನೋದನ್ನು ನಾವು ಗಮನಿಸಬೇಕಾದ್ರೆ ನಮಗೆ ಗೊತ್ತಾಗುತ್ತೆ. ಸುಮಾರು ನಾಲ್ಕು ದಶಕಗಳ ಐಸ್ಟರ್ ಅದೊಂದು ಸಮುದ್ರ ಜೀವಿ. ಆ ಕಪ್ಪೆ ಚಿಪ್ಪಿನಲ್ಲಿ ಯಾವುದೋ ಒಂದು ಕೆಮಿಕಲ್ನ ಸ್ರವಿಸುತ್ತಿರುತ್ತೆ. ಅದು ಅದರ ಮೇಲೆ ನೀರು ನಿಧಾನಕ್ಕೆ, ಸಮುದ್ರದ ನೀರು, ಸಮುದ್ರದ ತಳದಲ್ಲಿರುವ ಉಪ್ಪು ನೀರು ನಿಧಾನಕ್ಕೆ ಅದರ ಮೇಲೆ ಸವೆದು ಸವೆದು ಸುಮಾರು ನಾಲ್ಕೈದು ದಶಕಗಳ ನಂತರ ಆ ಕಪ್ಪೆ ಚಿಪ್ಪಿನಲ್ಲಿ ಮುತ್ತಾಗುತ್ತೆ ಅಂತ ಒಂದು ವಿಜ್ಞಾನ ಹೇಳುತ್ತೆ. ಇದಕ್ಕೆ ಮಾರುಕಟ್ಟೆಯಲ್ಲಿ ತುಂಬ ಡಿಮ್ಯಾಂಡ್, ತುಂಬ ಬೆಲೆ ಇರುತ್ತೆ. ಹಾಗಾಗಿ ಅದು ಎಷ್ಟೋ ವರ್ಷಗಳ ಒಂದು ಸೃಷ್ಟಿಯ ಪ್ರತಿಕ್ರಿಯೆಯಲ್ಲಿ ಆಗಿರುತ್ತೆ. ಅದನ್ನು ಯಾರೋ ಒಬ್ಬರು ಮಾಡಿರೋದಿಲ್ಲ. ಹಲವಾರು ವರ್ಷಗಳು ಅದನ್ನು ಸಿಂಬಲೈಸ್ ಮಾಡೋಕೆ, ಸಾಂಕೇತಿಕವಾಗಿ ಅರ್ಥೈಸುವುದಕ್ಕೆ ಮುತ್ತು ಉದಕದಲಾಗದು ಅಂದರೆ ಪ್ರಯತ್ನ ಪಡ್ ಮಾಡ್ತಾನೇ ಇರೋದು, ಫಲಕ್ಕಾಗಿ ಅದನ್ನು ಅರ್ಥೈಸೋದಿಕ್ಕೆ ಮುತ್ತು ಉದಕದಲಾಗದು, ಉದಕ ಮುತ್ತಿನಲಾಗದು. ಉದಕ ಅಂದ್ರೇನು? ನೀರು. ಈ ನೀರಿನ ತಳದಲ್ಲಿ ಮುತ್ತು ಯಾವುದೋ ಒಂದು ಕೆಮಿಕಲ್ ರಿಯಾಕ್ಷನ್ನಿಂದ ಆಗುತ್ತಲ್ಲ, ಅದನ್ನು ಅದನ್ನು ನಾವು ನೀನೇನೋ ಒಂದು ಕೆಮಿಕಲ್ ಹಾಕಿಬಿಟ್ಟು ಮುತ್ತನ್ನು ಸೃಷ್ಟಿಸೋಕೆ ಸಾಧ್ಯವಿಲ್ಲ. ಅದನ್ನು ಹೇಳೋದಕ್ಕೆ ತತ್ವ ಘಟಿಸಿದ ಸಮುಹೂರ್ತದಲ್ಲದೆ, ಸಮುಹೂರ್ತ ಅಂದರೆ ಒಳ್ಳೆಯ ಸಮಯ ಬರದೆ ಮುತ್ತು ಉದಕದಲ್ಲಿ ಆಗದು. ಅಂದರೆ ಒಂದು ಒಳ್ಳೆಯ ಫಲ, ಒಂದು ಒಳ್ಳೆಯ ಟೈಮ್ ಬಂದರೆ ರೈಟ್ ಟೈಮ್. ಅದಕ್ಕೆ ಕುರಾನಲ್ಲಿ ಒಂದು ಮಾತು ಹೇಳ್ತಾರೆ, my goal my prayer but is timing ಅಂತ. ಅಂದರೆ ಆ ಡಿವೈನ್ ಒಂದು ಅಸದೃಶ್ಯವಾಗಿರುವಂತಹ ಶಕ್ತಿ ಇರುತ್ತಲ್ಲ, ಅದು ನಮಗೆ ಯಾವಾಗ ಪ್ರತಿಫಲನ ಕರುಣಿಸುತ್ತೋ ಅನ್ನೋದು ಅದಕ್ಕೆ ಗೊತ್ತು. ಆದರೆ ಒಂದಂತೂ ನಿಜ, ಅದು ಪ್ರಯತ್ನಕ್ಕೆ ಮಾತ್ರ ಪ್ರತಿಫಲ ಕೊಡುತ್ತೆ. ಹಾಗಾಗಿ ತತ್ವ ಘಟಿಸಿದ ಸಮುಹೂರ್ತದಲ್ಲದೆ ಹಾಗಿದ್ದಾಗ ಒಂದು ಎಫರ್ಟನ್ನು ಹಾಕಿದಾಗ ಮನಸ್ಸು ಹೇಗಿರಬೇಕು ನಮ್ಮದು? ಚಿತ್ತವೇದ್ಯವಾಗದು ಸದ್ಗುರುವಿನ ಕರುಣೆಯ ಕರುಣಕಲ್ಲದೆ. ಇದೊಂದು ಅದ್ಭುತವಾಗಿರುವಂತಹ ಸಾಲು. ಚಿತ್ತ ಅಂದರೆ ಮನಸ್ಸು, ವೇದ್ಯವಾಗದು ಅಂದರೆ ಫೋಕಸ್ ಆಗೋದಿಲ್ಲ, ಅದು ಪ್ರಿಸ್ಟೆನ್ ನೇಚರ್ನ ಪಡೆಯೋದಿಲ್ಲ. ಯಾವಾಗ ಸದ್ಗುರುವಿನ ಕರುಣಕಲ್ಲದೆ, ಒಂದು ಗುರುವಿನ ಕರುಣೆ ಇಲ್ಲದೆ ಮನಸ್ಸು ನಮ್ಮ ಗುರಿಯನ್ನು ತಲುಪೋದಿಕ್ಕೆ ಭೇದ್ಯವಾಗೋದಿಲ್ಲ, ತಯಾರಾಗೋದಿಲ್ಲ. ಈ ಸದ್ಗುರು ಅಂದರೆ ಏನು ಅಂದರೆ, ಸದ್ಗುರು ಅಂದರೆ ಒಳ್ಳೆಯ ಗುರು ಅಂತ. ಒಳ್ಳೆಯ ಗುರು ಅಂದರೆ ನಾವು ಅರ್ಥೈಸ್ಕೋಬಹುದು. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳೋದು, time is a greatest teacher ಅಂತ. ಅದು ನಮ್ಮ ಜೀವನದಲ್ಲಿ ನಿಜಾನೇ ಅಲ್ವಾ? ಜೀವನಕ್ಕಿಂತ ದೊಡ್ಡ ಯೂನಿವರ್ಸಿಟಿ ಯಾವುದಿದೆ? ಇದ್ಯಾವುದೂ ಇಲ್ಲ. ಎಷ್ಟೇ ಪುಸ್ತಕ ಓದಿದರೂ ಜೀವನದ ಬಗ್ಗೆ ಒಂದು ಸಂವೇದನೆ ಇರದೆ ಯಾವ ಮನುಷ್ಯರು ಏನೂ ಸಾಧಿಸೋಕೆ ಆಗಲ್ಲ. ಹಾಗಾಗಿ ಚಿತ್ತವೇದ್ಯವಾಗದು ಸದ್ಗುರುವಿನ ಕರುಣಕಲ್ಲದೆ ಕರ್ತೃ ಕೂಡಲ ಸಂಗಮ ದೇವರ ಒಲವಿನ ದಯದ ಚಿತ್ತವಿಡಿದಂಗಲ್ಲದೆ ಶಿವತತ್ವ ಸಾಹಿತ್ಯವಾಗದು. ಅಂದ್ರೆ ಕರ್ತೃ ಅಂದ್ರೆ ಕೆಲಸ ಮಾಡೋನು ಅಥವಾ ಸರಿಯಾಗಿ ಮಾಡೋನು. ಎಷ್ಟೇ ಏನೇ ಆಗಿದ್ರು ಯಾವುದೇ ಮನುಷ್ಯ ಆ ರೈಟ್ ಟೈಮ್, ಎಷ್ಟೇ ಏನೇ ಆಗಿದ್ರು ಯಾವುದೇ ಮನುಷ್ಯ ಆ ರೈಟ್ ಟೈಮ್, ಆ right guidance, a divine guidance ಅಂತ ಅರವಿಂದರು ಹೇಳ್ತಾರಲ್ಲ, ಅದು ಬರದೆ ನಾವು ನಮ್ಮನ್ನ ಒಂದು ನಮಗಿಂತ ದೊಡ್ಡದಾದ ಶಕ್ತಿ ಅಂದ್ರೆ ಅಲ್ಲಿ ದೇವರು ಅಂತ ಹೇಳೋಕೆ ಇಷ್ಟ ಆಗಲ್ಲ. ಯಾಕಂದ್ರೆ ಎಲ್ಲ ಸಣ್ಣ ಪುಟ್ಟ ವಿಚಾರಗಳಿಗೂ ದೇವರು ದೇವರು ಅಂತ ದೇವ್ರನ್ನ ತಂದ್ಬಿಡ್ತೀವಿ, ದೇವರು ನೋಡ್ಕೋತಾನೆ ದೇವ್ರು ನೋಡ್ಕೋತಾನೆ ಅಂತ. ಅದಕ್ಕಾಗಿ ದೇವರು ಅನ್ನೋ ಪದ ಉಪಯೋಗಕ್ಕೆ ಉಪಯೋಗಿಸೋದಕ್ಕೆ ಹೋಗಲ್ಲ. ಈ ಡಿವೈನ್ ಎನರ್ಜಿ ಇದೆಯಲ್ಲ, ಕರ್ತೃ ಕೂಡಲ ಸಂಗಮ ದೇವರ ಒಲವಿನ ದಯದ, ಸಂಗಮ ದೇವ ಅಂದ್ರೆ ಬಸವಣ್ಣನವರ ಅಂಕಿತನಾಮ ಅದು. ಒಲವಿನ ದಯದ ಚಿತ್ತವಿಡಿದಂಗಲ್ಲದೆ ಅಂದ್ರೆ ಮನಸ್ಸಿಟ್ಟು ಅದರ ದಯೆ ಚಿತ್ತವನ್ನ ಹಿಡಿದಂಗಲ್ಲದೆ ಯಾವ ವ್ಯಕ್ತಿ ಪ್ರಯತ್ನ ಮಾಡ್ತಿರ್ತಾರೋ ಅವರ ಮನಸ್ಸನ್ನ ಅವರ ಚಿತ್ತವನ್ನ ಕೂಡಲ ಸಂಗಮ ದೇವರ ಒಲವಿನ ದಯದ ಅವರನ್ನ ಪೋಷಿಸದೆ ಶಿವತತ್ವ ಸಾಹಿತ್ಯವಾಗದು. ಇಲ್ಲಿ ಶಿವತತ್ವ ಅಂದ್ರೆ ಯಾವುದೇ ಒಂದು ಪಂಥದ ತತ್ವ ಅಂತ ನಾವು ಲಿಮಿಟೆಡ್ ಮೀನಿಂಗ್ ತಗೊಳ್ಳದೆ ನಮ್ಮ ಗುರಿ ಸಾಧಿಸುವ ಒಂದು ದಾರಿ ಅಂತ ತಿಳಿದುಕೊಂಡ್ರೆ ಶಿವತತ್ವ ಸಾಹಿತ್ಯವಾಗದು. ಸಾಹಿತ್ಯ ಅಂದ್ರೆ ಯಾಕೆ ಇಲ್ಲಿ ಸಾಹಿತ್ಯ ಅಂತ ಉಪಯೋಗಿಸಿದ್ದಾರೆ ಅಂದ್ರೆ ಕತೆ ಪುಸ್ತಕಗಳು ಅಥವಾ ಕಷ್ಟಪಟ್ಟು ಓದಬೇಕು ಕತೆ ಪುಸ್ತಕಗಳು, ಸಾಹಿತ್ಯಗಳು, ಕಾದಂಬರಿಗಳು, ಅದು ಹಾಗೆ ಅದೇ ನಮ್ಮನ್ನು ಓದುವಂತೆ ಪ್ರೇರೇಪಿಸುತ್ತೆ. ಹಾಗಾಗಿ ಜೀವನದ ಸಾಹಿತ್ಯ ಆಗಬೇಕು ಅಂದ್ರೆ ಏನ್ ಬೇಕು? ಕೂಡಲ ಸಂಗಮ ದೇವರ ಒಲವಿನ ಚಿತ್ತವಿಡಿದಂಗಲ್ಲದೆ ಅಂದ್ರೆ ನೀನು ಜಗತ್ತನ್ನ ನಿರ್ವಹಿಸೋಕೆ ಆಗೋದೇ ಇಲ್ಲ, ನೀನು ಅದರ ಪಾತ್ರವಾಗಿ ಅದನ್ನ ಮಾಡದೇ ಇದ್ರೆ ಶಿವತತ್ವ ಸಾಹಿತ್ಯವಾಗದು. ಅದನ್ನ ಮಾಡದೇ ಇದ್ರೆ ಜೀವನದಲ್ಲಿ ಮನಸ್ ಸಂತೋಷನೂ ಕೂಡ ಇರಲ್ಲ. ನಿನ್ನ ಉದ್ದೇಶ ಗುರಿಗಳು ಸಾಧಿಸ್ಬೇಕು ಆಗೋಲ್ಲ ಅಂತ ಹೇಳ್ತಾರೆ ನಮ್ಮ ಬಸವಣ್ಣನವರು. ಮತ್ತೊಮ್ಮೆ ವಚನವನ್ನ ನೋಡೋದಾದ್ರೆ, ಮುತ್ತು ಉದಕದಲಾಗದು, ಉದಕ ಮುತ್ತಿನಲಾಗದು, ತತ್ವ ಘಟಿಸಿದ ಸಮುಹೂರ್ತದಲ್ಲಲ್ಲದೆ ಬೆತ್ತವೇದ್ಯವಾಗದು, ಸದ್ಗುರುವಿನ ಕರುಣಕಲ್ಲದೆ ಕರ್ತೃ ಕೂಡಲ ಸಂಗಮ ದೇವರ ಒಲವಿನ ದಯದ ಚಿತ್ತವಿಡಿದಂಗಲ್ಲದೆ ಶಿವತತ್ವ ಸಾಹಿತ್ಯವಾಗದು. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.